Ration card rationcard rationcard ಯಾವ ಮೀಡಿಯಾ ತೆಗೆದು ನೋಡಿ, ಯಾವ ನ್ಯೂಸ್ ಪೇಪರ್ ತೆಗೆದು ನೋಡಿ, ರೇಷನ್ ಕಾರ್ಡಿನ ಬಗ್ಗೆನೇ ಎಲ್ಲ ಕಡೆ ಮಾಹಿತಿ ಬರ್ತಾ ಇರುವಂಥದ್ದು. ಅದರಲ್ಲೂ ಇವಾಗ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೂ ರೇಷನ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ವಿಷಯಗಳು ನಡೀತಾ ಇರುವಂತದ್ದು. ಗಾರ್ಮೆಂಟ್ಸ್ ಅಲ್ಲಿರೋ ರೇಷನ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ, ಇದು ಎಷ್ಟು ಮಟ್ಟಕ್ಕೆ ನ್ಯಾಯ? ಹಾಗೇನೆ ಇವಾಗ ಬಂದಿರುವಂತಹ ಹೊಸ ಹೊಸ ಕತೆಗಳ ಬಗ್ಗೆ, ರೇಷನ್ ಕಾರ್ಡಿನ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಹ ಮರಿಬೇಡಿ, ನನಗೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಪ್ರತಿನಿತ್ಯ ನಿಮಗೆ ಎಷ್ಟೊಂದು ವಿಚಾರಗಳನ್ನ ಹಂಚ್ಕೋತಾ ಇರ್ತೀನಿ, ಪ್ರತಿ ಒಂದು ಅಪ್ಡೇಟ್ಸ್ಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ನಿಮ್ಗೆ ಇದರಿಂದ ತುಂಬಾನೇ ಹೆಲ್ಪ್ ಆಗುತ್ತಲ್ವಾ? ಸೊ ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತಲೂ ಕೇಳ್ಕೊತೀನಿ, ಯಾಕಂದ್ರೆ ನೀವು ಅರ್ಧಂಬರ್ಧ ವಿಷಯಗಳನ್ನ ತಿಳ್ಕೊಂಡು ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಸೊ ಇವಾಗ ಮ್ಯಾಟರಿಗೆ ಬಂದ್ಬಿಡೋಣ. ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಸ್ಪೆಷಲಿ ಬಿ ಪಿ ಎಲ್ ಮತ್ತೆ A P L, B P L ಜಾಸ್ತಿ ಸ್ಟ್ರೆಸ್ ಮಾಡೋದಾದ್ರೆ ನಾವಿವಾಗ ಗಾರ್ಮೆಂಟ್ಸ್ ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಂಥ ಮಹಿಳೆಯರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಇದನ್ನ ನ್ಯೂಸ್ ಅಲ್ಲಿ ಸಹ ಬಂದಿದೆ ವರದಿ. ಯಾವ ರೀತಿ ಯಾವ ಒಂದು ಬೇಸಿಸ್ ಮೇಲೆ ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇವತ್ತು ನಿಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಆ ನಿನ್ನೆ ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರಲ್ಲಿರುವಂತ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಆ ವಿಪಕ್ಷ ನಾಯಕರು ಅವರೆಲ್ಲರೂ ಏನ್ ಮಾಡಿದ್ದಾರೆ, ಒಂದು ಸರ್ವೆ ಮಾಡಿದ್ದಾರೆ, ಫುಲ್ ಏರಿಯಾನ ಸುತ್ತಾಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾದ್ರೆ ತೊಂದರೆ ಇಲ್ಲ, ಆದ್ರೆ ನಿಜವಾಗ್ಲೂ ಬೇಕಾಗಿರೋ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರೋದು ಅವರಿಗೆ ಕಂಪ್ಲೇಂಟ್ ಹೋಗಿದೆ. ಸೊ ಅದಕ್ಕೇನೆ ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕು ಅಂತ ಹೇಳಿ, ಗೊತ್ತಲ್ಲ ನಿಮ್ಗೆ, ಒಬ್ರು ಏನೋ ಮಾಡಿದ್ರೆ ಇನ್ನೊಬ್ರು ಕಾಲಿಳಿಯಕ್ಕೆ ಇದ್ದೇ ಇರ್ತಾರೆ ಅಂತ ಹೇಳಿ. ಪರವಾಗಿಲ್ಲ, ಇವಾಗ ನಿಜವಾಗ್ಲೂ ಕ್ಯಾನ್ಸಲ್ ಆಗಿರೋರು ಇದ್ರೆ ತಪ್ಪು ತಪ್ಪೇ ಅಲ್ವಾ? ಸೊ ಏನ್ ಮಾಡಿದ್ದಾರೆ, ಹೋಗಿ ವಿಸಿಟ್ ಮಾಡಿದ್ದಾರೆ. ಅಲ್ಲಿ ಇದ್ದಿದ್ದಂತ ಮಹಿಳೆಯರ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ. ಅವರು ಸ್ಪೆಷಲಿ ಹಪ್ಪಳ ಮಾರ್ತಾ ಇದ್ರು, ಹಪ್ಪಳ ಮಾರಿ ಮಾಡಿ ಮಾರಾಟ ಮಾಡ್ತಾ ಇದ್ರು, ಹೊಟ್ಟೆಪಾಡು ಕಟ್ಕೊಂಡಿದ್ರಂತೆ. ಹಪ್ಪಳ ಮಾರ್ತಾ ಇದ್ದವ್ರಿಗೂನು ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಹೇಳಿದ್ರೆ ಏನ್ ಅನ್ನೋಣ ಈ ಸರ್ಕಾರಕ್ಕೆ ಅಂತ ಗೊತ್ತಿಲ್ಲ. ಹಪ್ಪಳ ಮಾಡಿದ್ರೆ ಜಿ ಎಸ್ ಟಿ ಪೇಯರ್ ಆಗ್ತಾರೆ, ಅಥವಾ ಸ್ವಂತ ಮನೆ ಇದ್ರು ಅಹ್ ದೊಡ್ಡದಾಗೇನು ಕಟ್ಕೊಂಡಿರೋದಿಲ್ಲ, ಅಥವಾ ಏನು ಕಾರು ಬಂಗ್ಲೆ ಆ ಥರ ಏನು ಇಟ್ಕೊಂಡಿರೋದಿಲ್ಲ. ಅಂಥವ್ರಿಗೂ ಸರ್ಕಾರ ಮೋಸ ಮಾಡಿದೆ ಅಂತ ಹೇಳಿದ್ರೆ ಬೇಜಾರಾಗುತ್ತಲ್ವಾ? ಗಾರ್ಮೆಂಟ್ಸ್ಗೆ ಹೋಗೋ ಮಹಿಳೆಯರಿಗೆ ಅವ್ರಿಗೂ ಸಹ ರೇಷನ್ ಕಾರ್ಡ್ನ ರದ್ದು ಮಾಡಿದಾರಂತೆ. ಡಿಪೋಗಳಲ್ಲಿ ನೀವು ಹೋಗಿ ರೇಷನ್ ತಗೋಬೇಕಾದ್ರೆ ನಿಮ್ಮ ಕಾರ್ಡು ಡಿಆಕ್ಟಿವೇಟ್ ಆಗಿದೆ, ಕ್ಯಾನ್ಸಲ್ ಆಗಿದೆ, ನಿಮ್ಗೆ ರೇಷನ್ ಸಿಗೋದಿಲ್ಲ ಅಂತ ಹೇಳಿ ಕೂಡ ಕಳ್ಸಿರೋವಂಥದ್ದು ತುಂಬಾ ಜನ ಮಹಿಳೆಯರಿಗೆ ಈ ಬಾರಿ ಆಗಿರುವಂತದ್ದು. ನಿಮ್ಗೂ ಸಹ ಇದೇ ಇಶ್ಯೂಸ್ ಆಗಿದ್ಯಾ, ನಿಮಗೂ ರೀಸನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಯಾವ ಜಿಲ್ಲೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ತುಂಬಾ ಜನಕ್ಕೆ ಇದರಿಂದ ಇಶ್ಯೂ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಬಂದಿರುವಂತ ಒಂದಷ್ಟು ಸರ್ವೆಗಳ ಪ್ರಕಾರ ನಿಜವಾಗ್ಲೂ ಹೋಲ್ಡರ್ಸ್ ಯಾರಿದ್ದಾರೆ ಅಂತವ್ರ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಸರ್ಕಾರದವ್ರು ಹೇಳಿದ್ದಾರೆ ಇದು ಮಿಸ್ಟೇಕ್ ಆಗಿದೆ, ಟೆಕ್ನಿಕಲ್ ಇಶ್ಯೂ ಆಗಿದೆ, ಇದನ್ನ ನಾವು ಆದಷ್ಟು ಬೇಗ ರಿಸಾಲ್ವ್ ಮಾಡ್ತೀವಿ ಅಂತ ಕೂಡ ಮಾತನ್ನ ಕೊಟ್ಟಿದ್ದಾರೆ. ಬಟ್ ಇದಕ್ಕೆ ಎಷ್ಟು ದಿನ ತಗೋತಾರೆ ಅಂತ ಹೇಳಿ ಗ್ಯಾರಂಟಿ ಕೊಟ್ಟಿಲ್ಲ. ತಿಂಗಳಾದ್ರೂ ಆಗ್ಬೋದು, ವರ್ಷನಾದ್ರೂ ಆಗ್ಬೋದು, ಇಲ್ಲ ಒಂದು ವಾರದಲ್ಲೇ ಆಗ್ಬೋದು. ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸರ್ವೆ ಮಾಡಿರೋದ್ರಲ್ಲಿ ತಪ್ಪ ತಪ್ಪಾಗಿ ಜಾಲು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಕ್ಯಾನ್ಸಲೇಷನ್ ಆಗಿದೆ. ಸೊ ವರ್ಗಾವಣೆ ಕೂಡ ಒಂದಷ್ಟು ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಸಹ ಮಾಡ್ತಾ ಇದ್ದಾರೆ. ಅದರದ್ದು ಲೆಕ್ಕನೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಓದ್ ವಿಡಿಯೋದಲ್ಲಿ. ಸೊ ಇದು ಅನ್ಯಾಯನೇ. ಇದರಿಂದ ನಿಮ್ಗೆ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗ್ತಾ ಇದೆ, ಅನ್ನಭಾಗ್ಯ ಯೋಜನೆ ಹಣ ಕ್ಯಾನ್ಸಲ್ ಆಗುತ್ತೆ, ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತ ಯೋಜನೆಗಳು ಕ್ಯಾನ್ಸಲ್ ಆಗುತ್ತೆ. ಒಂದ್ರಿಂದ ಎಷ್ಟು ಸುಮಾರು ಜನಕ್ಕೆ ಹೊಡ್ತಾ ಇದೆ ಅಂತ ಹೇಳಿದ್ರೆ, ಒಂದೇ ಒಂದು ಬಿ ಪಿ ಎಲ್ ಕಾರ್ಡ್ ಇಂದ ಹೆಲ್ತ್ ಇಶ್ಯೂಸ್ ಎಂತೆಂತ ಉಪಯೋಗ ಇತ್ತು ಎಲ್ಲಾನು ಸಹ ಇವಾಗ ಕ್ಯಾನ್ಸಲ್ ಆಗುತ್ತೆ. ಸೊ ಸರ್ಕಾರದವ್ರು ಈ ತರ ಮಾಡ್ತಾ ಇರೋದು ಇಷ್ಟು ನ್ಯಾಯ ಅನ್ಸುತ್ತೆ. ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ. ಯಾವಾಗಲೂ ಕಮೆಂಟ್ ಸೆಕ್ಷನ್ ಓಪನ್ ಆಗಿರುತ್ತೆ, ನಿಮ್ಮ ಅಭಿಪ್ರಾಯ ಕೂಡ ಮ್ಯಾಟರ್ ಆಗುತ್ತೆ. ತಿಳಿಸ್ತಾ ಇರಿ. ವಿಡಿಯೋಸ್ಗಳು ಮಾಡೋದು ಸರ್ಕಾರಕ್ಕೂ ತಲ್ ತಲುಪಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ ಜನರ ಒಂದು ಕಷ್ಟ ಏನಿದೆ, ಒಂದು ರೇಷನ್ ಕಾರ್ಡಿಂದ ಅವ್ರಿಗೆ ಎಷ್ಟು ಪ್ರಯೋಜನ ಆಗ್ತಿತ್ತು, ಎಷ್ಟು ಹಣ ಬರ್ತಿತ್ತು ಅಥವಾ ರೇಷನ್ ಬರ್ತಿತ್ತು, ತಿಂಗಳಿಗೆ ಅವ್ರ ಜೀವನ ನಡೆಸ್ತಿದ್ರು ಅಂತ ಹೇಳಿ. ಈ ತರ ಅನ್ಯಾಯವಾಗಿ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲರಿಗೂ ಬೇಜಾರಾಗುತ್ತಲ್ವಾ? So hope for the best. ಆದಷ್ಟು ಬೇಗ ಇದ್ರ ಬಗ್ಗೆ ಒಂದಷ್ಟು ಸರ್ಕಾರದವರು ಎಚ್ಚರಿಕೆ ತಗೊಂಡು ಇದನ್ನ ರಿಸಾಲ್ವ್ ಮಾಡ್ಲಿ ಅಂತ ನಾವು ನೀವೆಲ್ಲರೂ ಸರ್ಕಾರದವ್ರ ಹತ್ರ ರಿಕ್ವೆಸ್ಟ್ ಮಾಡೋಣ. ಪ್ರತಿನಿತ್ಯ ಏನಾದ್ರೂ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.